Parents, dignitaries of the dais, the honorable management and teaching staff, as well as the children of this TM International School. Already my colleague Shankar sir has given you wonderful and a valuable information to you. And he asked me to talk in Kannada, but I am very poor in that language, so that's why I used to talk in English. Can I talk in English? ಇಲ್ಲ, ಜಾಸ್ತಿ ಜನ ಯಾರು ಕೈ ಎತ್ತಾ ಇಲ್ಲ. ಬೇಡ, ಕನ್ನಡನೇನಾ? ಓಕೆ, ಈಗಾಗಲೇ ನಮ್ಮ ಸ್ನೇಹಿತರು ಜಾಸ್ತಿ ಟೈಮ್ ತಗೊಂಡ್ಬಿಟ್ರು. ಯಾಕೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನೀವು ಬಂದಿರೋದೀಗ ವೇದಿಕೆ ಮೇಲೆ ನಮ್ಮ ಮಕ್ಕಳು ಯಾವಾಗ ಬರ್ತಾರೋ, ಪ್ರೋಗ್ರಾಮ್ ಯಾವಾಗ ನಡೆಯುತ್ತೋ, ಯಾವಾಗ ನಾವು ನಮ್ಮ ಮಕ್ಕಳನ್ನು ವೇದಿಕೆ ಸ್ಟೇಜ್ ಮೇಲೆ ನೋಡ್ಬೇಕು ಅಂತ ಬಂದ್ರಿ. ಆದ್ರೆ ನಾವು ನಿಮ್ ಸಮಯವನ್ನು ಒಂದು 5-10 ನಿಮಿಷ, 5-10 ನಿಮಿಷ ಅಂತ ನಾವು ಹಂಚ್ಕೊಂಡಿದೀವಿ. ಈ ಒಂದು ಟೈಮಲ್ಲಿ, ಈ ಒಂದು ಸಮಯದಲ್ಲಿ ನಾವು ನಿಮ್ಗೆ ಒಂದು 5, 10, 15 ಪಾಯಿಂಟ್ಸ್ ಅನ್ನು ಹೇಳಬಹುದು. ಬಟ್ ಅದರಲ್ಲಿ 1 or 2 points maybe it reach to your mind, ಅಂದ್ರೆ ಅದು ನಿಮಗೆ ಒಂದು ಯೂಸ್ಫುಲ್ ಆಗಿರುತ್ತೆ. ಅವಾಗಲೇ ಹೇಳ್ತಾ ಇದ್ರು ನಮ್ಮ ಫ್ರೆಂಡು, ರಿಲೇಷನ್ ಬೆಳೆಸ್ಬೇಕು, we have to grow a relation between our family members. Correct. ಅದು ಎಲ್ರಿಗೂ ಆಂಟಿ ಅಂತ ಹೇಳ್ತೀವಿ, ಅದರಲ್ಲಿ ಹತ್ರ ಇರೋ ಆಂಟಿ ಯಾರು, ದೂರ ಇರೋ ಆಂಟಿ ಯಾರು ಅಂತ ಗೊತ್ತಿಲ್ಲ. ಅದೇ ತರ ಈಗ ನಾನು ಅದನ್ನೇ ಕಂಟಿನ್ಯೂ ಮಾಡಿ ಹೇಳ್ತೀನಿ, ನಮಗೆ ಎಜುಕೇಶನ್ ಬಹಳ ಮುಖ್ಯ. ಇದೆಲ್ಲ ನಮ್ಗೆ ಗೊತ್ತಿರೋ ವಿಷಯನೇ. ಮಕ್ಕಳಿಗೆ ನಾವು ಬೆಳಗ್ಗೆ ರೆಡಿ ಮಾಡಿ ಸ್ಕೂಲ್ ಕಳಿಸ್ತೀವಿ, ಸಂಜೆವರೆಗೂ ಸ್ಕೂಲಲ್ಲಿ ಮಗು ಇರುತ್ತೆ. ಸಾಯಂಕಾಲ ಬಂದ ತಕ್ಷಣನೇ ನಾವು ಒಂದನ್ನು ಫಸ್ಟ್ ನೋಡ್ತೀವಿ, ಏನಪ್ಪಾ ಅಂದ್ರೆ ಟಿಫನ್ ಬಾಕ್ಸ್ ಖಾಲಿ ಆಗಿದೆಯಾ, ತಿನ್ಕೊಂಡ್ ಬಂದ್ರಾ ಅಂತ. ನನ್ ಕೇಳಿದ್ರೆ ಅದು ತಪ್ಪು. ನಾವು ಸ್ಕೂಲ್ಗೆ ಕಳಿಸಿದ್ದು ಟಿಫನ್ ತಿನ್ನಕ್ಕೆ, ಊಟ ತಿನ್ನಕ್ಕಲ್ಲ, ಓದಕ್ಕೆ. ಅದಕ್ಕೆ ಅದಾದ ಮೇಲೆ ಇರ್ಲಿ, ಅದು ಫಸ್ಟ್ ನೋಡೋಣ. ವೆರಿ ಇಂಪಾರ್ಟೆನ್ಸ್ ನಾವು ಯಾವ್ದಕ್ಕೆ ಕೊಡ್ಬೇಕು ಅಂದ್ರೆ ಡೈರಿ ಬುಕ್ಗೆ. ಡೈರಿ ಬುಕ್ ತಗೊಂಡ್ ಬಂದಿದ್ಯಾ ಸ್ಕೂಲಿಂದ? ಅದರಲ್ಲಿ ಹೋಮ್ವರ್ಕ್ ಇದೆಯಾ? ಇವತ್ತೇನ್ ಹೋಮ್ವರ್ಕ್ ಇದೆಯಾ ಅಂತ ಹೇಳಿ ಉಂಟು ಬರ್ಕೊಂಡ್ ಬಂದಿದ್ಯಾ? ಅದನ್ನೀಗ ನಾವು ಪ್ಲಾನ್ ಮಾಡಬೇಕು. ಏನ್ ಪ್ಲಾನು? ಇವತ್ ಸಂಜೆ ನಿನ್ ಕ್ಲಾಸ್ ಸ್ಕೂಲ್ ಹೋಮ್ವರ್ಕ್ ಏನಿರುತ್ತೆ ಅದನ್ನ ನಾವು ಮಾಡಿಸ್ಬೇಕು. ಆ ಹೋಮ್ವರ್ಕ್ ಆದ ತಕ್ಷಣ ನೆಕ್ಸ್ಟ್ ಅದೇ ತರ ಏನು preparations, school related to schools preparations ನಾವು ಮಾಡ್ತಾ ಇರಬೇಕು. ಇದು ನಮ್ಮ ಕರ್ತವ್ಯ ಆಗಿರುತ್ತೆ. ಯಾಕಂದ್ರೆ ಈಗ ಬೆಳೀತಾ ಇರೋ ಒಂದು ಕಾಂಪಿಟೇಷನ್ ನೋಡಿದ್ರೆ IAS KAS ಅಂದ್ರೆ ಕೂಡ ಈಗ ಲೆಕ್ಕ ಇಲ್ಲ, ಹಂಗಾಗೋಗಿದೆ. ಅಂದ್ರೆ ಅಷ್ಟು ಕಾಂಪಿಟೇಷನ್ ಆಗಿದೆ ಈಗ ಎಜುಕೇಶನ್ ಮೇಲೆ. ಸೊ ಅದಕ್ಕಾಗಿ I request to all the parents, ಇಲ್ಲಿರೋ ಎಲ್ಲ ನನ್ನ ಪೋಷಕರಿಗೆ ಒಂದು ವಿನಂತಿ ಏನಂದ್ರೆ, ಸ್ಕೂಲ್ ಕಳ್ಸೋದು ಮುಖ್ಯ ಅಲ್ಲ, ಸ್ಕೂಲಿಂದ ಬಂದ ಮೇಲೆ ನಮ್ ಕರ್ತವ್ಯ ಇರುತ್ತೆ ಮಕ್ಕಳಿಗೆ ಮನೆಯಲ್ಲಿ ಕೂರಿಸಿ ಓದಿಸೋದು, ಅದು ಬಹಳ ಮುಖ್ಯ ಆಗಿರುತ್ತದೆ. ಮತ್ತೆ ಮಕ್ಕಳಲ್ಲಿ ಒಂದು ಕಾಂಪಿಟೇಷನ್ ಅನ್ನು ನಾವು ಬೆಳೆಸಬೇಕಾಗಿರುತ್ತದೆ. ಕಾಂಪಿಟೇಷನ್ ಏನಂದ್ರೆ, ಅವ್ರು ಚೆನ್ನಾಗಿ ಬಟ್ಟೆ ಹಾಕೊಂಡು ಬರ್ತಾ ಇದ್ದಾರೆ, ಅವ್ರ ಬ್ಯಾಗ್ ಚೆನ್ನಾಗಿದೆ, ಶೂ ಚೆನ್ನಾಗಿದೆ ಅಂತ ನಾವು ಜೆಲಸ್ ಮಾಡೋದು ಕಾಂಪಿಟೇಷನ್ ಬೇಡ. ಅವ್ರು ಚೆನ್ನಾಗಿ ಓದ್ತಾ ಇದ್ದಾರೆ, ಅವ್ರ ಪರ್ಸೆಂಟೇಜ್ ಜಾಸ್ತಿ ಬರ್ತಾ ಇದೆ, ಅದಕ್ಕಿಂತ ಜಾಸ್ತಿ ನಮ್ಗೆ ಬರಬೇಕು. ಈ ಒಂದು ಕಾಂಪಿಟೇಷನ್ ನಾವು ನಮ್ಮ ಮಕ್ಕಳಲ್ಲಿ ಬೆಳೆಸಿದ್ರೆ ಮುಂದಿನ ದಿನಗಳಲ್ಲಿ 100ಕ್ಕೆ 100% ಅವರು ಈ ಶಾಲೆಗೆ ನಂಬರ್ 1 ಸ್ಟೂಡೆಂಟ್ಸ್ ಆಗಿರುತ್ತೆ. ನಿಮ್ಮ ಫ್ಯಾಮಿಲಿ ಮೆಂಬರ್ ಅಲ್ಲಿ ಕೂಡ ಅವರು ನಂಬರ್ 1 ಆಗ್ತಾರೆ. ಈ ಒಂದೆರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ TM international management miss Madhu ಅವರಿಗೆ ನಾನು thanks ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.